ತಿನ್ನುವಾಗ ಅಥವಾ ಮಾತನಾಡುವಾಗ ನಾಲಿಗೆ ಕಚ್ಚಿದರೆ ಏನರ್ಥ? ಇದು ಶುಭವೋ ಅಶುಭವೋ? ಶೇಕಡಾ 99 ಜನರಿಗೆ ಇದು ಗೊತ್ತಿಲ್ಲ. ನಾಲಿಗೆ ಕಚ್ಚುವುದು ಸುಳ್ಳು ಹೇಳುವ ಸಂಕೇತವೆಂದು ಜ್ಯೋತಿಷ್ಯದಲ್ಲಿ ಪರಿಗಣಿಸಲಾಗುತ್ತದೆ. ಇದು ಎಚ್ಚರಿಕೆಯ ಸಂಕೇತವಾಗಿದ್ದು ಮಾತು ಮತ್ತು ನಡವಳಿಕೆಯನ್ನು ನಿಯಂತ್ರಿಸಬೇಕು. ಹಾಗಿದ್ದರೆ ಇದರಿಂದ ಏನೆಲ್ಲ ಆಗುತ್ತೆ ತಿಳಿಯೋಣ. ನಮ್ಮಲ್ಲಿ ಅನೇಕರು ಮಾತನಾಡುವಾಗ ಅಥವಾ ಏನನ್ನಾದರೂ ತಿನ್ನುವಾಗ ನಾಲಿಗೆಯನ್ನು ಕಚ್ಚಿಕೊಳ್ಳುತ್ತಾರೆ. ಇದು ಎಲ್ಲರಿಗೂ ತಿಳಿದ ವಿಷಯ. ಆದರೆ ಕೆಲವು ಜನರಿಗೆ ಆಗಾಗ ಈ ಅನುಭವ ಆಗುತ್ತಿರುತ್ತದೆ. ಅವರು ಇದರಿಂದ ಸಾಕಷ್ಟು ನೊಂದಿರುತ್ತಾರೆ. ಆದರೆ ನಾಲಿಗೆ ಕಡಿತದ ಬಗ್ಗೆ ಅನೇಕರಿಗೆ ತಪ್ಪು ಕಲ್ಪನೆಗಳಿವೆ. ಯಾರು ಸುಳ್ಳು ಹೇಳುತ್ತಾರೋ ಅವರು ನಾಲಿಗೆ ಕಚ್ಚಿಕೊಳ್ಳುತ್ತಾರೆ ಎಂದು ಹೇಳಲಾಗುತ್ತದೆ. ಹಾಗೆಯೇ ಸುಳ್ಳು ಹೇಳುವ ಮೊದಲು ನಾಲಿಗೆ ಕಚ್ಚುತ್ತದೆ ಎಂದು ಸಹ ಹೇಳಲಾಗುತ್ತದೆ. ಇದು ಶುಭವೋ ಅಶುಭವೋ? ಇನ್ನು ಭಾರತೀಯ ಸಂಪ್ರದಾಯದಲ್ಲಿ ಮತ್ತು ಜ್ಯೋತಿಷ್ಯದಲ್ಲಿ ನಾಲಿಗೆ ಕಚ್ಚುವುದನ್ನು ವಿಶೇಷ ವಿಷಯವೆಂದು ನೋಡಲಾಗುತ್ತದೆ. ಜ್ಯೋತಿಷ್ಯದ ಪ್ರಕಾರ ಮಾತನಾಡುವಾಗ ಅಥವಾ ತಿನ್ನುವಾಗ ನಾಲಿಗೆಯನ್ನು ಕಚ್ಚಿಕೊಂಡರೆ ಇದು ಎಚ್ಚರಿಕೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಹಾಗಿದ್ದರೆ ಮಾತನಾಡುವಾಗ ಅಥವಾ ತಿನ್ನುವಾಗ ಇದ್ದಕ್ಕಿದ್ದಂತೆ ನಾಲಿಗೆಯನ್ನು ಕಚ್ಚಿಕೊಳ್ಳುವುದು ಒಳ್ಳೆಯದೇ ಅಥವಾ ಅಶುಭವೇ ಎಂದು ತಿಳಿದುಕೊಳ್ಳೋಣ ಬನ್ನಿ. ಕನಸಿನಲ್ಲಿ ಹೀಗಾದರೆ ಏನರ್ಥ? ಜ್ಯೋತಿಷ್ಯದ ಪ್ರಕಾರ ನಾಲಿಗೆ ಇದ್ದಕ್ಕಿದ್ದಂತೆ ಕಚ್ಚಿ ಹೋದರೆ ನೀವು ಕೆಲವು ಅಪಾಯಗಳನ್ನು ಎದುರಿಸುವ ಸಾಧ್ಯತೆ ಇದೆ ಎಂದು ಅರ್ಥ. ನಾಲಿಗೆಯನ್ನು ಸತತವಾಗಿ ಒಂದು ಅಥವಾ ಎರಡು ಬಾರಿ ಕಚ್ಚಿದರೆ ಆಗ ನೀವು ಮಾತನಾಡುವುದನ್ನು ತಕ್ಷಣ ನಿಲ್ಲಿಸಬೇಕು ಮತ್ತು ಹೆಚ್ಚು ಮಾತನಾಡುವುದನ್ನು ತಪ್ಪಿಸಬೇಕು. ಇನ್ನು ಕನಸಿನಲ್ಲಿ ನಾಲಿಗೆ ಕಚ್ಚುವುದನ್ನು ನೋಡಿದರೆ ಏನರ್ಥ? ಕನಸಿನಲ್ಲಿ ನಾಲಿಗೆ ಕಚ್ಚುವುದನ್ನು ನೀವು ನೋಡಿದರೆ ನೀವು ಮಾತು ಮತ್ತು ನಡವಳಿಕೆಯನ್ನು ನಿಯಂತ್ರಿಸಬೇಕು ಎಂದು ಅರ್ಥ. ತಿನ್ನುವಾಗ ನಾಲಿಗೆ ಕಚ್ಚಿದ್ದರೆ ನಿಮ್ಮ ಮನಸ್ಸು ಅಥವಾ ಮೆದುಳು ವಿಚಲಿತವಾಗಿದೆ ಎಂದು ನಂಬಲಾಗಿದೆ. ನಂತರ ಆಹಾರವನ್ನು ಎಚ್ಚರಿಕೆಯಿಂದ ತಿನ್ನಿ ಎಂದು ನಂಬಲಾಗಿದೆ. ಇನ್ನು ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ನೋಡುವುದಾದರೆ ನೀವು ಸಂತೋಷ ಮತ್ತು ಗಮನದಿಂದ ತಿನ್ನುತ್ತಿಲ್ಲ ಎಂದು ಅರ್ಥ. ಸುಳ್ಳು, ಕಹಿ, ಕೆಟ್ಟದ್ದನ್ನು ಮಾತನಾಡುವಾಗ ಅನೇಕ ಜನರ ನಾಲಿಗೆ ಕಚ್ಚಿಕೊಳ್ಳುತ್ತಾರೆ. ಇದನ್ನು ಸರಸ್ವತಿ ದೇವಿ ಅಥವಾ ಕಾಳಿ ದೇವಿಯ ಹಸ್ತಕ್ಷೇಪವೆಂದು ಪರಿಗಣಿಸಲಾಗುತ್ತದೆ. ಅಂದರೆ ಇದು ನಿಮಗೆ ಎಚ್ಚರಿಕೆ ನೀಡುತ್ತದೆ. ಅದರರ್ಥ ನೀವು ನಿಮ್ಮ ನಾಲಿಗೆಯನ್ನು ಕಚ್ಚಿದರೆ ನೀವು ಸತ್ಯವನ್ನು ಹೇಳುತ್ತಿದ್ದೀರಿ ಅಥವಾ ದೊಡ್ಡ ರಹಸ್ಯವನ್ನು ಬಹಿರಂಗಪಡಿಸುತ್ತಿದ್ದೀರಿ ಎಂದು ಅರ್ಥ ಮಾಡಿಕೊಳ್ಳಿ.
ನೀವು ಕೋಪದಿಂದ ಯಾರಿಗಾದರೂ ಸುಳ್ಳು ಹೇಳುತ್ತಿದ್ದರೆ, ನಿಂದಿಸುತ್ತಿದ್ದರೆ ಅಥವಾ ಅನುಚಿತವಾಗಿ ಏನನ್ನಾದರೂ ಹೇಳುತ್ತಿದ್ದರೆ, ಅದೇ ಸಮಯದಲ್ಲಿ ನಿಮ್ಮ ನಾಲಿಗೆ ಕಚ್ಚಿದರೆ ನಿಮ್ಮ ಮಾತನ್ನು ನೀವು ನಿಯಂತ್ರಿಸಬೇಕು ಎಂದು ಅರ್ಥ. ಇದು ನಿಮಗೆ ಅಥವಾ ಇತರರಿಗೆ ಅಪಾಯಕಾರಿ ಎಚ್ಚರಿಕೆ ಎಂದು ಪರಿಗಣಿಸಬಹುದು. ನಾಲಿಗೆ ಕಚ್ಚಿದರೆ ಏನು ಮಾಡಬೇಕು? ಒಂದು ನಿಮಿಷ ಸುಮ್ಮನೆ ಕುಳಿತುಕೊಳ್ಳಿ ಹಾಗೂ ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿ. ನಿಮ್ಮ ಮನಸ್ಸಿನಲ್ಲಿ ಓಂ ಸರಸ್ವತಿ ನಮಃ ಅಥವಾ ಓಂ ಕಾಳಿಕಾಯೇ ನಮಃ ಎಂದು ಪಠಿಸಿ. ರಕ್ತ ಬಂದರೆ ಗಂಗಾಜಲ ಅಥವಾ ತಾಜಾ ನೀರಿನಿಂದ ಬಾಯಿ ತೊಳೆಯಿರಿ. ಮುಂದಿನ ಕೆಲವು ಗಂಟೆಗಳವರೆಗೆ ನಿಮ್ಮ ಮಾತು ಮತ್ತು ನಡವಳಿಕೆಯನ್ನು ಸಂಯಮದಿಂದ ಇರಿಸಿಕೊಳ್ಳಿ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.